Hi guys, welcome back to my YouTube channel. ಇದು ನನ್ನ ಶುಕ್ರವಾರದ ವ್ಲಾಗು. ಶುಕ್ರವಾರ ನನಗೆ ವಾರ, ಹಾಗಾಗಿ ಬೇಗ ಎದ್ದು ರೆಡಿ ಆಗೋಣ ಅಂದ್ಕೊಂಡೆ. ಬಟ್ ಸ್ವಲ್ಪ ಚಳಿ ಇತ್ತು, ಫುಲ್ಲು ಫ್ಯಾನ್ ಹಾಕ್ಕೊಂಡು ಮಲಗಿದ್ದು, ಫುಲ್ ಚಳಿ ಚಳಿ ಅನ್ನಿಸ್ತಿತ್ತು ಅಂತೇಳಿ ಲೇಟಾಗಿ ಎದ್ದೆ. ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ತಿಂಡಿ ಮಾಡೋಣ ಅಂತೇಳಿ ಬಂದೆ. ತಿಂಡಿ ಬಂದು ಅವಲಕ್ಕಿ ಉಪ್ಪಿಟ್ಟು. ಸೊ ನನಗೆ ಉಪ್ಪಿಟ್ಟುಗಳಿಗೆ ತರಕಾರಿ ಅಂದರೆ ತುಂಬ ಇಷ್ಟ, ಹಾಕಿದ್ರಂತೂ ತುಂಬಾ ಇಷ್ಟ. ಸೊ ರವೆ ಉಪ್ಪಿಟ್ಟಿರ್ಬೋದು, ಅವಲಕ್ಕಿ ಉಪ್ಪಿಟ್ಟಿರ್ಬೋದು, ಇಲ್ಲಾಂದರೆ ಶಾವಿಗೆ ಉಪ್ಪಿಟ್ಟಿರ್ಬೋದು, ಬೀನ್ಸ್ ಕ್ಯಾರೆಟು ಸೊ ಕಾಮನ್ನಾಗಿ ನಾನು ಬಳಸ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಸೊ ನನಗಂತೂ ತುಂಬಾ ಫೇವ್ರೇಟು. ಅದ್ರ ಜೊತೆಗೆ ಬಾತ್ ಕೂಡ ಅಷ್ಟೇ, ಟೊಮೊಟೊ ಬಾತ್ ಮಾಡಿದ್ರು ಕೂಡ ಹೆಚ್ಚಾಗಿ ಬೀನ್ಸು ಕ್ಯಾರೆಟ್ ಸ್ವಲ್ಪ ಜಾಸ್ತಿ ಹಾಕಲ್ಲ, ಸ್ವಲ್ಪ ಆದರೂ ಹಾಕೇ ಹಾಕ್ತೀನಿ. ಇನ್ನು ಅವಲಕ್ಕಿ ಉಪ್ಪಿಟ್ಟಿಗೆ ಈರುಳ್ಳಿ, ಟೊಮೊಟೊ, ತರಕಾರಿ, ಕರ್ಬೇವಿನ ಸೊಪ್ಪು, ಕಾಯಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮೇನಾಗಿ ಇದು ಸಿಂಪಲ್ಲಾಗಿ ಮಾಡುವಂತಹ ಉಪ್ಪಿಟ್ಟು. ಬೇಗ ಆಗುತ್ತೆ, ಟೇಸ್ಟಾಗಿ ಕೂಡ ಚೆನ್ನಾಗಿರುತ್ತೆ. ಇನ್ನು ನಮಗೆ ಇದನ್ನು ವೆರೈಟಿಯಾಗಿ ಕೂಡ ಮಾಡ್ಕೋಬೋದು. ಅಂದರೆ ಇದೇ ಉಪ್ಪಿಟ್ಟಿಗೆ ನಾವು ಕಡಲೆಕಾಯಿ ಬೀಜ ಅಂದರೆ ಚಿತ್ರಾನ್ನ ಟೈಪಲ್ಲಿ ಕೂಡ ಅವಲಕ್ಕಿನ ನಾವು ಉಪ್ಪಿಟ್ಟು ರೀತಿ ಮಾಡ್ಕೊಂಡು ತಿನ್ಬೋದು, ಅದು ಚೆನ್ನಾಗಿರುತ್ತೆ. ಸೊ ಮೇನಾಗಿ ಇದಕ್ಕೆ ಈರುಳ್ಳಿ, ಯಾವುದೇ ಉಪ್ಪಿಟ್ಟಿಗಾದರೂ ಅಷ್ಟೇ, ಶಾವಿಗೆ ಉಪ್ಪಿಟ್ಟು ಮತ್ತು ರವೆ ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು, ಯಾವುದೇ ಉಪ್ಪಿಟ್ಟು ಮಾಡೋದಾದ್ರೂ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿ ಅದನ್ನು ಹದವಾಗಿ ಫ್ರೈ ಮಾಡಿದ್ರೆ ಅದ್ರ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಕೂಡ ಒಂದು ಸ್ಪೂನು ಸಾಸಿವೆ ಎಣ್ಣೆಗೆ ಹಾಕಿ ಅದು ಸಿಡಿದ ಮೇಲೆ ಒಂದು ಸ್ಪೂನು ಕಡಲೆಬೇಳೆ ಹಾಕಿದ್ದೀನಿ, 4-5 ಎಲೆ ಕರ್ಬೇವಿನ ಸೊಪ್ಪು, 3 ಮೆಣಸಿನ್ಕಾಯಿ, ಅದಾದಮೇಲೆ 2 ದಪ್ಪ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಅದೆಲ್ಲ ಚೆನ್ನಾಗಿ ಬೆಂದ ಮೇಲೆ ತರಕಾರಿ ಸಣ್ಣದಾಗಿ ಹೆಚ್ಚಿಗಿರುವಂತಹ ಬೀನ್ಸು ಮತ್ತು ಕ್ಯಾರೆಟು ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆಲ್ಲೇ ಫ್ರೈ ಆಗಬೇಕು ಎಲ್ಲ ಚೆನ್ನಾಗಿ. ಇನ್ನು ಅದೇ ಎಣ್ಣೆಯಲ್ಲೇ ಫ್ರೈ ಆಗ್ತಿರೋ ಈರುಳ್ಳಿ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, 1 ಸ್ಪೂನು ಸಾಲ್ಟ್ ಹಾಕ್ಕೋತಾ ಇದ್ದೀನಿ. ಸೊ ತರಕಾರಿ ಎಲ್ಲ ಚೆನ್ನಾಗಿ ಉಪ್ಪಿಡಿಯಲಿ ಅಂತೇಳಿ. ಸೊ ಅರಿಶಿನ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಕಲರ್ಫುಲ್ಲಾಗಿರುತ್ತೆ, ಕಡಿಮೆ ಹಾಕ್ಕೊಂಡ್ರೆ ಸ್ವಲ್ಪ ಲೈಟಾಗಿ ಕಲರ್ ಬರುತ್ತೆ. ಸೊ 3 ಉಪ್ಪಿಟ್ಟಿಗೂ ಸೇಮು. ಅದಾದಮೇಲೆ ಒಂದೇ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕ್ತಾನೆ ಕೂಡ ನಾವು ಉಪ್ಪಿಟ್ಟನ್ನ ಮಾಡ್ಬೋದು. 3 ಉಪ್ಪಿಟ್ಟುಗಳು ಅಷ್ಟೇ, ಶಾವಿಗೆ ಉಪ್ಪಿಟ್ಟಾಗಿರ್ಬೋದು, ರವೆ ಉಪ್ಪಿಟ್ಟಾಗಿರ್ಬೋದು, ಅವಲಕ್ಕಿ ಉಪ್ಪಿಟ್ಟಾಗಿರ್ಬೋದು, ಟೊಮೆಟೊ ಹಾಕ್ತಾನೆ ಮಾಡಿದ್ರು ಕೂಡ ಟೇಸ್ಟಾಗಿ ತುಂಬಾ ಚೆನ್ನಾಗಿ ಕೂಡ ಬರುತ್ತೆ. ಇನ್ನು ಅದೆಲ್ಲ ಚೆನ್ನಾಗಿ ಎಣ್ಣೆಲಿ ಬೆಂದ ಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಕಾಯಿ ಆ್ಯಡ್ ಮಾಡೋದು. ಸೊ ಇದಕ್ಕೆ ಮೂರಕ್ಕೂ ಉಪ್ಪಿಟ್ಟಿಗೂ ಕೂಡ ನಿಂಬೆಹಣ್ಣು ಕೂಡ ಹಾಕಿದ್ರೆ ಅದು ಡಿಫ್ರೆಂಟಾಗಿ ಟೇಸ್ಟಾಗಂತೂ ಇರುತ್ತೆ. ಇನ್ನು ಕಾಯಿ ಮಧ್ಯಾಹ್ನ ಬಾಕ್ಸ್ಗೆ ತೊಗೊಂಡೋಗಿ ತಿನ್ನುವಂಥವ್ರು ಕಾಯಿನ ಸ್ವಲ್ಪ ಹಾಕ್ಕೊಂಡ್ರೆ, ಇಲ್ಲ ಹಾಕ್ತಾನೇ ಇದ್ದರೂ ಕೂಡ ಒಳ್ಳೆಯದು. ಯಾಕೆಂದರೆ ಅದು ಸ್ವಲ್ಪ ಸ್ಮೆಲ್ ಬರುತ್ತೆ ಅಂತೇಳಿ. ಈಗ ಬಿಸಿಲಿರೋದ್ರಿಂದ ಕಾಯಿ ಹಾಕ್ತಾಯಿದ್ರೆ ಇನ್ನೂ ಒಳ್ಳೆಯದು. ಇಲ್ಲಾಂದರೆ ಕಾಯಿ ಹಾಕಿದ್ಮೇಲೆ ಈ ಥರ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ ಅಂತ.
ನಾನಂತೂ ಸಾಮಾನ್ಯವಾಗಿ ಬೆಳಗ್ಗೆ ಮಾಡಿ ತಿಂಡಿ ಮಧ್ಯಾಹ್ನ ತೊಗೊಂಡೋಗಿ ತಿನ್ನೋದು ತುಂಬಾ ರೇರು. ಬಾತ್ ಒಂದೇ ನಾನು ಆ ಥರ ಮಾಡೋದು, ಬೇರೆ ಇನ್ಯಾವ ತಿಂಡಿನೂ ಕೂಡ ಬೆಳಗ್ಗೆ ಮಾಡಿರೋದನ್ನ ಮಧ್ಯಾಹ್ನ ತೊಗೊಂಡೋಗಿ ತಿನ್ನಲ್ಲ. ಇನ್ನು ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅವಲಕ್ಕಿ ಇದು ಸ್ವಲ್ಪ ಚೆನ್ನಾಗಿ ನೆನೆಸಿಟ್ಟು ಒಂದು 4-5 ಸಲನೇ ತೊಳ್ಕೊಂಡ್ರು ಒಳ್ಳೆಯದೇ. ತೊಳ್ಕೊಂಡ್ಮೇಲೆ ಅದನ್ನು ಚೆನ್ನಾಗಿ ನೀರು ಸೋರಿಸಿ ಮಿಕ್ಸ್ ಮಾಡಿಕೊಂಡ್ರೆ ಉಪ್ಪಿಟ್ಟು ರೆಡಿ. ನಾನು ಸ್ವಲ್ಪ ಅವಲಕ್ಕಿ ಅಂದರೆ ಸಕ್ಕರೆ ಹಾಕಿ ಅವಲಕ್ಕಿ ಮಾಡೋದಕ್ಕಂತಲೇ ಕೂಡ ಇಟ್ಟಿದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಅಂತೇಳಿ ರಾತ್ರಿ ತಿಳಿ ಸಾರಿತ್ತು, ಸೊ ಅದಕ್ಕೆ ಬಿಸಿ ಅನ್ನ ಕೂಡ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಇದು ಬಂದು ಆಲೋವೆರಾ. ಸೊ ಆಲೋವೆರಾ ನಾನು ಅಮ್ಮನ ಮನೆಗೆ ಹೋಗಿದ್ದಾಗ ಬರ್ಬೇಕಾದ್ರೆ ಅಲ್ಲಿಂದನೇ ಒಂದು ಎಲೆ ಕಟ್ ಮಾಡ್ಕೊಂಬಂದೆ. ಸೊ ಇದನ್ನು ಈ ಥರ ಜೆಲ್ ಮಾಡಿಕೊಂಡು ಫೇಸ್ಗೆ, ಕೈಗೆ, ಕತ್ತು ಭಾಗದಲ್ಲಿ, ಸೊ ಮಂಡಿ, ಸೊ ಈ ಥರ ಪೂರ್ತಿ ನಾವು ಹಚ್ಕೊಳ್ಳೋದ್ರಿಂದ ಸೊ ಏನಿದೆ ಟ್ಯಾನು ಕಡಿಮೆ ಆಗುತ್ತೆ. ಸೊ ಎಲ್ಲ ಸ್ಕಿನ್ನೆಲ್ಲ ಈಗ ಸ್ವಲ್ಪ ಬಿಸಿಲಿರೋದ್ರಿಂದ ಎಲ್ಲ ಒಡ್ಕೊಂಡಿರುತ್ತೆ, ಸೊ ಅದೆಲ್ಲ ಚೆನ್ನಾಗಾಗತ್ತೆ. ಸೊ ನಾನು ಫೇಸು ಕೂಡ ಇದನ್ನು ಬಳಸ್ತೀನಿ, ಸಾಫ್ಟಾಗಿ ಚೆನ್ನಾಗಿರುತ್ತೆ. ಸೊ ಇದನ್ನು ಜಾಸ್ತಿ ಜೆಲ್ ಥರ ಮಾಡಿ, ಇಲ್ಲಾಂದರೆ ಎಲ್ಲ ಇದನ್ನು ನೀಟಾಗಿ ಬರೀ ಇದೊಂದನ್ನೇ ಮಿಕ್ಸಿಲಿ ರುಬ್ಬಿ ನಾವು ತಲೆ ಪೂರ್ತಿ ನೀಟಾಗಿ ಹಚ್ಕೊಂಡ್ರು ಕೂಡ ತಲೆ ಕೂದಲು ಶೈನಿಯಾಗಿ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಅದನ್ನು ಕೂಡ ಟ್ರೈ ಮಾಡ್ಬೋದು. ಬಟ್ ಇವತ್ತು ನಂಗೆ ಟೈಮ್ ಇರಲಿಲ್ಲ, ಹಾಗಾಗಿ ಅದನ್ನೆಲ್ಲ ಮಾಡಲಿಲ್ಲ. ಜಸ್ಟ್ ಹಾಗೆ ಒಂದೆರಡು ಕಟ್ ಮಾಡಿ ಸೊ ನೀಟಾಗಿ ಫೇಸ್ಗೆ, ನನ್ನ ಪೂರ್ತಿ ಕೈಗೆ, ಕತ್ತಿಗೆ ಎಲ್ಲ ಮತ್ತು ಕಾಲಿಗೆ ನೀಟಾಗೆಲ್ಲ ಹಚ್ಕೊಂಡೆ. ಇದೊಂದು ಜಾಸ್ತಿ ಇವತ್ತು ಬಿಡಬೇಕು ಅಂತೇನಿಲ್ಲ, ಒಂದು 10 or 15 minutes ಅದೆಲ್ಲ ಫುಲ್ ಡ್ರೈ ಆಗುತ್ತೆ. ಫುಲ್ ಡ್ರೈ ಆಗೋವರೆಗೂ ಬಿಟ್ಟು ಅದಾದಮೇಲೆ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಪೂರ್ತಿ ಕೈಗಳು ಅಷ್ಟೇ, ಯಾಕೆಂದರೆ ಇವಾಗ ಬಿಸಿಲಿದೆ. ನಾನಂತೂ ಜಾಸ್ತಿ ಟ್ಯಾನ್ ಆಗುತ್ತೆ ಅಂತಲೇ ಜರ್ಕಿನ್ನ ಯೂಸ್ ಮಾಡ್ತೀನಿ. ಕೆಲವರು ಬಿಸಿಲು ಅಂತ ಸೊ ಏನೇನು ಯೂಸ್ ಮಾಡಲ್ಲ, ಅಂಥವ್ರು ಜಾಸ್ತಿ ಯೂಸ್ ಮಾಡಿದ್ರೆ ಒಳ್ಳೆಯದು. ಇನ್ನು ಸ್ನಾನ ಮಾಡ್ಕೊಂಡಾಯಿತು. ಸೊ ನಿನ್ನೆದು ಡ್ರೆಸ್ಸು ಸ್ಟಿಚಿಂಗಿಗೆ ಅಂತ ಇಲ್ಲೇ ಇಟ್ಟಿದ್ದೆ. ಸೊ ಸ್ಟಿಚಿಂಗ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಚೆನ್ನಾಗಿದೆ. ಸೊ ನಂಗೆ ನೆಕ್ ಇಷ್ಟ ಆಯ್ತು, ಇದು ಡಿಫ್ರೆಂಟ್ ನೆಕ್ಕಿದೆ. ಈ ಥರದ್ದು ಡ್ರೆಸ್ಸು ನನ್ನ ಹತ್ರ ಇರಲಿಲ್ಲ, ಸೊ ಹಾಗಾಗಿ ತೊಗೊಂಡೆ. ಕಲರು ಇಷ್ಟ ಆಯಿತು. ಸೊ ಡಬಲ್ ಕಲರ್ ಬ್ಲ್ಯಾಕೇ ಫುಲ್ ಬೇಕು ಅಂತ ಇಷ್ಟಪಟ್ಟೆ, ಇದು ಮಿಕ್ಸಲ್ಲಿದೆ, ಸೊ ಹಾಗಾಗಿ ಇಷ್ಟ ಆಯಿತು. ಸಿಂಪಲ್ಲಾಗಿ ರೆಡಿ ಆದೆ. ಸೊ ಇವತ್ತು ಸಾಧ್ಯವಾದರೆ ಮಧ್ಯಾಹ್ನ ಫ್ರೀ ಮಾಡಿಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂದ್ಕೊಂಡು ಇವಾಗಲೇ ರೆಡಿಯಾಗಿ ಹೋಗ್ತಾ ಇದ್ದೀನಿ. ನೋಡೋಣ. ಇನ್ನು ಮನೆಯಲ್ಲಿ ಸೊ ಬೆಳಗ್ಗೆನೇ ನನ್ನ ಮಗಳ ಜೊತೆಗೆ ತಿಂಡಿ ತಿಂದಿದ್ದೆ. ಇನ್ನು ಪೂಜೆ ಎಲ್ಲ ಮುಗಿಸಿ ನಾನೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಆಫೀಸ್ಗೆ ಅಂತೇಳಿ ಬಂದೆ. ಆಫೀಸಲ್ಲಿ ಇವತ್ತು ಶುಕ್ರವಾರ, ಸೊ ಪೂಜೆ ಮಾಡಬೇಕಿತ್ತು. ನೋಡೋಣ, ರೆಡಿ ಆದರೆ ಮಾಡೋಣ. ಸೊ ಪೂಜೆಗೆ ಅಂತ ಎಲ್ಲ ನೀಟಾಗಿ ತೊಳೆದು ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಸೊ ಪೂಜೆ ಮಾಡೋಣ ಅಂತೇಳಿ ಸ್ವಲ್ಪ ಸಾಮಂತಿಗೆ ಹೂವು ಇತ್ತು ಅಂತೇಳಿ ಅದನ್ನೇ ಹಾಕಿ ಆಫೀಸಲ್ಲಿ ಕೂಡ ಪೂಜೆ ಮಾಡಿದೆ. ಸಿಂಪಲ್ ಪೂಜೆ ಆಯಿತು.
ಇನ್ನು ನಮ್ಮ ಆಫೀಸಲ್ಲಿ ಇವತ್ತು ಕೂಡ ಒಂದು ಕೆಲವ್ರಿಗೆ ಒಂದು ಮೀಟಿಂಗ್ನ ಇಟ್ಕೊಂಡಿದ್ರು. ಅಂದರೆ ಇವರು ಈಗ ರೀಸೆಂಟ್ಲಿ ನಮ್ಮ ಆಫೀಸ್ಗೆ ಜಾಯ್ನ್ ಆಗಿರೋರು. ಹೊಸ ಕಾಂಟೆಸ್ಟ್ಗಳ ಬಗ್ಗೆ ಲಾಸ್ಟ್ ಟೈಮು ಕೆಲವ್ರಿಗೆ ತಿಳಿಸಿದ್ವಿ, ಇನ್ನು ಕೆಲವ್ರಿಗೆ ತಿಳಿಸಿರಲಿಲ್ಲ. ಹಾಗಾಗಿ ಈ ಒಂದು ಮೀಟಿಂಗ್ಗೆ ಎಲ್ಲರನ್ನೂ ಕರೆದಿದ್ವಿ, ಸಾಕಷ್ಟು ಜನ ಬಂದಿದ್ದರು. ಇನ್ನು ಟೀ ಕಾಫಿ ಎಲ್ಲ ಅಲ್ಲೇ ಆಯಿತು. ಸೊ ಆರಾಮಾಗಿ ಮಧ್ಯಾಹ್ನ ಊಟನೂ ಆಫೀಸಲ್ಲೇ ಮುಗಿಸ್ಕೊಂಡು, ಸೊ ಇಲ್ಲಿಂದನೇ ತಗೊಂಡೋಗಿದ್ದೆ ಬಾಕ್ಸು, ತಿಳಿಸಾರು ಮತ್ತು ಅನ್ನ. ಸೊ ಹಾಗಾಗಿ ಮನೆಯಲ್ಲೇ ಆರಾಮಾಗಿ ಊಟ ಮುಗಿಸ್ಕೊಂಡು, ಸೊ ನನ್ನ ಎಲ್ಲ ಕೆಲಸಗಳು ಬೇಗ ಮುಗೀತು. ಹಾಗಾಗಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಟೈಮ್ ಇತ್ತು ಅಂತೇಳಿ ಹೊರಡೋಣ ಅಂತೇಳಿ ಹೊರಟೆ. ಇದು ಮಧ್ಯದಲ್ಲಿ ಕಾರಂಜಿ ಕೆರೆ, ಚೆನ್ನಾಗಿ ನೀರೆಲ್ಲ ತುಂಬಿದೆ. ತುಂಬ ದಿನ ಆಯಿತು ಕಾರಂಜಿ ಕೆರೆಗೆ ಹೋಗಬೇಕು. ಇನ್ನು ಚಾಮುಂಡಿ ಬೆಟ್ಟ ಬಾಗಿಲು, ಸಖತ್ತು ಬಿಸಿಲಿದೆ. ಬಟ್ ಏನು ಅಂದರೆ ಜನ ಕಮ್ಮಿ ಇರ್ಬೋದೇನೋ ಅನ್ನೋದಕ್ಕೆ ಈ ಟೈಮಲ್ಲಿ ಹೋಗೋದು. ರೋಡಂತೂ ನೀಟಾಗಿ ಕ್ಲೀನಾಗಿ ಎಲ್ಲ ಕಡೆ ಕ್ಲೀನ್ ಮಾಡಿದ್ದಾರೆ. ಮೋಸ್ಟ್ಲಿ ಜನ ಇಲ್ಲ ಅನಿಸುತ್ತೆ, ಯಾಕಂದರೆ ಹೊರಗಡೆ ಯಾರೂ ಅಷ್ಟು ಜನ ಕಾಣಿಸ್ತಾ ಇಲ್ಲ. ಒಳಗಡೆ ಬಂದು ನೋಡಿದಾಗಲೂ ಅನ್ನಿಸ್ತು ಅಷ್ಟು ಜನ ಇಲ್ಲ ಅಂತ, ಯಾಕಂದರೆ ವೆಹಿಕಲ್ಲು ಅಷ್ಟಿಲ್ಲ. ಇನ್ನು ನಾನು ಇಳಿದ ತಕ್ಷಣ ಕಾಲಂತೂ ತುಂಬ ಸುಡ್ತಾಯಿತ್ತು, ಹಾಗಾಗಿ ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ ಅಲ್ಲಿ. ಹಾಗಾಗಿ ಬೇಗ ಹೊರಡೋಣ ಅಂತೇಳಿ ಹೊರಟೆ. ಇನ್ನು ಹೊರಗಡೆಯಿಂದ ಏನು ಸ್ಪೆಷಲ್ ಟಿಕೆಟ್ ಇಂದ ಹೋಗ್ತಾರೆ, ಸೊ ಅವರು ಕೂಡ ಏನು ಕಾಣಿಸ್ತಿರ್ಲಿಲ್ಲ. ಸೊ ಹಾಗಾಗಿ ಅಂದ್ಕೊಂಡೆ ಸೊ ರಶ್ ಇರಲ್ಲ ಅಂತ. ನೋಡೋಣ, ಯಾವುದಕ್ಕೂ ದೇವಸ್ಥಾನ ಮುಂದೆ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ ರಶ್ ಇದೆಯೋ ಇಲ್ವೋ ಅಂತ. ಸಮ್ಟೈಮ್ಸು ಬಸ್ಸಲ್ಲಿ ಬರೋರು ಜಾಸ್ತಿ ಜನ ಬಂದಿರ್ತಾರೆ, ಇಲ್ಲಾಂದರೆ ಟ್ರಿಪ್ ಹೋಗೋ ಬರೋರು ತುಂಬ ಜನ ಬಂದಿರ್ತಾರೆ. ಸೊ ನಿನ್ನೆ ಮೊನ್ನೆ ಎಲ್ಲ ತುಂಬ ರಶ್ ಇತ್ತಂತೆ, ಪ್ರಯಾಗ್ರಾಜ್ಗೆ ಅಂತ ಹೋಗಿ ಬಂದಿರೋರು ತುಂಬ ಜನ ಬಂದಿದ್ರು ಅಂತ ಹೇಳ್ತಾಯಿದ್ರು, ತುಂಬ ರಶ್ ಇತ್ತು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಇವತ್ತು ಹೇಗಿದೆ ಏನೋ ಗೊತ್ತಿಲ್ಲ, ಯಾಕೆಂದರೆ ಇನ್ನು ಅಯ್ಯಪ್ಪ ಸ್ವಾಮಿಗೆ ಹೋಗೋರು ಕೂಡ ಈಗಲೂ ಹೋಗ್ತಾ ಇದ್ದಾರೆ. ಅವರ ಒಂದು ಬ್ಯಾಚ್ ವೈಸು ಏನಿದೆ ಅವರು ಕೂಡ ಬರೋರೆಲ್ಲ ಬರ್ತಾ ಇರ್ತಾರೆ. ಸೊ ಹಾಗಾಗಿ ದೇವಸ್ಥಾನದ ಮುಂದೆ ನೋಡ್ದೇ ಏನು ಹೇಳೋದಕ್ಕಾಗಲ್ಲ. ಬಿಸಿಲು ಬೇರೆ, ಕಾಲು ಬೇರೆ ಸುಡ್ತಾ ಇದೆ. ನಾನು ಶೂ ಬೇರೆ ಹಾಕ್ಕೊಂಬಂದಿದ್ದು, ಅಲ್ಲಿ ಗಾಡಿ ಹತ್ರನೇ ಬಿಟ್ಬಿಟ್ಟು ಬಂದೆ. ನಡ್ಕೊಂಡು ಫಾಸ್ಟಾಗಿ ಹೋಯಿತು ಅಂದರೆ ಅಷ್ಟು ಅನಿಸಲ್ಲ, ಒಂದು ಸೆಕೆಂಡ್ 2 ಸೆಕೆಂಡು ನಿಂತ್ಕೊಂಡ್ರು ಕೂಡ ಕಾಲೆಲ್ಲ ಫುಲ್ಲು ಬಿಸಿ ಬಿಸಿ ಅನ್ನಿಸ್ತಾ ಇದೆ. ದೇವಸ್ಥಾನ ಮುಂದೆ ಬಂದರೂ ಕೂಡ ಅಷ್ಟು ಜನ ಏನಿಲ್ಲ. ಜನ ಜಾಸ್ತಿ ಇದ್ದರೆ ಎಲ್ಲ ಇಲ್ಲಿ ಫೋಟೋಸ್ ತೊಗೊಳ್ಳೋರು ಕೂಡ ಜಾಸ್ತಿ ಜನ ಇರ್ತಾರೆ. ಪೂಜೆ ಮಾಡಿಸೋರು ಪೂಜೆ ಮಾಡಿಸ್ತಾ ಇದ್ದಾರೆ, ಕಾಯಿ ಹೊಡೆಯೋರು ಕಾಯಿ ಹೊಡಿತಾ ಇದ್ದಾರೆ, ಕರ್ಪೂರ ಕುಂಕುಮ ಎಲ್ಲ ಇಡೋರು ಇಲ್ಲೇ ಹಚ್ಚಿ ನಮಸ್ಕಾರ ಮಾಡ್ತಿದ್ದಾರೆ. ಸೊ ಮುಂದ್ಗಡೆ ನೋಡಿದೆ, ನನಗೇನು ಅಷ್ಟು ರಶ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಕ್ಯೂವಲ್ಲಿ ನೋಡೋಣ, ಯಾಕೆಂದರೆ ಕ್ಯೂವಲ್ಲಿ ಒಂದೊಂದು ಸಲ ಇದ್ದರೂ ಇರ್ತಾರೆ. ಬಸ್ಸು ಫ್ರೀ ಇರೋದ್ರಿಂದ ಇವಾಗಂತೂ ಏನೂ ಹೇಳೋದಕ್ಕಾಗಲ್ಲ, ನೋಡ್ಕೊಂಡು ಹೋಗೋಣ ಅಂತ ನೋಡಿದೆ. ಅಫ್ಕೋರ್ಸ್ ಖಾಲಿ ಖಾಲಿ ಇದೆ, ಆರಾಮಾಗಿ ಹೋಗ್ಬೋದು. ಒಂದು ಲೈನು ಕೂಡ ಕ್ಯೂ ಇಲ್ಲ, ಎಲ್ಲ ಲೈನ್ಸು ಖಾಲಿ ಖಾಲಿ ಇದೆ. ಈ ಕಡೆಯಿಂದನೇ ಡೈರೆಕ್ಟಾಗಿ ಕೀ ಓಪನ್ ಮಾಡಿದರೆ ಚೆನ್ನಾಗಿರ್ತಾಯಿತ್ತು, ಬಟ್ ಇಲ್ಲ, ಇನ್ನೇನು ಮಾಡೋದು, ಸುತ್ಕೊಂಡು ಹೋಗಬೇಕು. ನೋಡಿ, 4 ಲೈನ್ ಇದೆ, 4 ಲೈನ್ ಕೂಡ ಖಾಲಿ ಖಾಲಿ ಇದೆ. ಹಬ್ಬಬ್ಬ ಅಂದರೆ ನಾವೊಂದು ಇಲ್ಲೊಂದು 4 ಲೈನ್ ಸೇರಿ ಒಂದು 7ರಿಂದ 8 ಜನ ಇರ್ಬೋದೇನೋ ಅಷ್ಟೇ.
ತುಂಬ ಫಾಸ್ಟಾಗಿ ಮೂವ್ ಆಗುತ್ತೆ. ಈ ಥರ ಜನ ಇಲ್ಲದೆ ಇದ್ದಾಗ ಅಟ್ಲೀಸ್ಟ್ ಡೈರೆಕ್ಟಾಗಾರು ಗೇಟ್ ಓಪನ್ ಮಾಡಿದ್ರೆ ಒಳ್ಳೆಯದು. ಇಲ್ಲಾಂದರೆ ಸುಮ್ಮನೆ 4 ಲೈನ್ ಸುತ್ಕೊಂಡು ಹೋಗಬೇಕಾಗತ್ತೆ. ಟಿಕೆಟ್ ತೊಗೊಂಡು ಬರೋರು ಕೂಡ ಫುಲ್ ಫ್ರೀಯಾಗಿದ್ದಾರೆ. ನೋಡಿ ಇಲ್ಲಿ 4 ಲೈನಲ್ಲಿ ನೋಡಿದ್ರು ಯಾರೂ ಇಲ್ಲ, ಬರೀ ಈಗೇನೋ ಅಷ್ಟೆಲ್ಲ ಬರ್ತಿದ್ದಾರೆ ನೋಡಿ. ಅಲ್ಲೊಂದು 7-8 ಜನ ಇದ್ದಾರೆ. ಸೊ ನನ್ನ ರೋಲಲ್ಲೊಂದು ನಾವೊಂದು 3 ಜನ ಏನೋ ಇದ್ದೀವಿ ಅಷ್ಟೇ. ತುಂಬ ಫಾಸ್ಟಾಗಿ ಹೋದಂಗಾಯಿತು. ಇತ್ತೀಚೆಗೆ ನಾನು ಇಷ್ಟು ಖಾಲಿ ಖಾಲಿ ನೋಡಿರಲಿಲ್ಲ. ತುಂಬ ದಿನ ಬಂದಾಗಲೆಲ್ಲ ನಾನು ಟಿಕೆಟ್ ತೊಗೊಂಡೇ ಬಂದಿರೋದು. ಸ್ವಲ್ಪ ಒಂದು ಹಾಫ್ ಆನ್ ಅವರಾರು ಹಾಕ್ತಾಯಿತ್ತು. ಸೊ ಕ್ಯೂವಲ್ಲಿ ಬಂದರು ಇಲ್ಲ ಟಿಕೆಟಲ್ಲಿ ಬಂದರೂ ಕೂಡ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋದಕ್ಕೆ. ಬಟ್ ಇವತ್ತೊಂದು ತುಂಬ ಖುಷಿ ಆಗ್ತಿದೆ. ಸೊ ಜನ ಇಲ್ಲ, ಫುಲ್ಲು ಖಾಲಿ ಖಾಲಿ ಇದೆ. ಬಿಸಿಲಿದೆ, ಮಧ್ಯಾಹ್ನ ಟೈಮ್ ಆದ್ದರಿಂದ ತುಂಬ ಬಿಸಿಲಿದೆ, ಏನೂ ಮಾಡೋದಕ್ಕಾಗಲ್ಲ. ನೋಡಿ ಎಷ್ಟು ಖಾಲಿ ಇದೆ. ಬರೀ 5ರಿಂದ 10 ನಿಮಿಷದಲ್ಲಿ ಫುಲ್ ರೌಂಡ್ ಮುಗಿಸ್ಕೊಂಬಂದಾಯಿತು. ಬಟ್ ನನಗೊಂದು ಒಳ್ಳೆ ವಾಕಾಯಿತು. ನೋಡಿ ಇಲ್ಲಿಗೆ ಬಂದ ಮೇಲೆ ನೋಡಿದ್ರೆ ಈ ಅದು ಒಂದು ಗೇಟ್ನ ಈಗ ಓಪನ್ ಮಾಡಿದ್ದಾರೆ. ಮೊದಲೇ ಓಪನ್ ಮಾಡಿದರೆ ಇನ್ನೂ ಬೇಗ ಒಳಗಡೆ ಹೋಗ್ಬೋದಿತ್ತು. ಇಷ್ಟೊತ್ತಿಗೆ ದರ್ಶನನೇ ಮುಗಿಸ್ಕೊಂಡು ಬರ್ತಿದ್ನೇನೋ ಹೊರಗಡೆ. ಇನ್ನು ಇಲ್ಲಿ ಸ್ವಲ್ಪ ಜನ ಇದ್ದಾರೆ. ಇಲ್ಲಿ 2 ರೋ ಇದೆ. ಒಂದು ಟಿಕೆಟಲ್ಲಿ ಹೋಗುವಂಥವ್ರು, ಇನ್ನೊಂದು ಫ್ರೀ ಜನ ಬರುವಂಥವ್ರು. ಸೊ ಎರಡು ಕಡೆನೂ ಖಾಲಿ ಇರೋದ್ರಿಂದ ಯಾವ ಕಡೆ ಜಾಸ್ತಿ ಖಾಲಿ ಇದೆ ಆ ಕಡೆ ಜನ ಬಿಡ್ತಾ ಇದ್ದಾರೆ. ನೋಡಿ ಆ ಕಡೆಯಿಂದ ಬರೋರು ಕೂಡ ಫಾಸ್ಟಾಗಿ ಬರ್ತಾ ಇದ್ದಾರೆ. ಈ ಸಲ ಅಂತೂ ಬಂದಿದ್ದೇ ಗೊತ್ತಾಗಲಿಲ್ಲ, ಫುಲ್ಲು ಖಾಲಿ ಖಾಲಿ ಇದೆ. ಇನ್ನು ಇಲ್ಲಿ ಸ್ವಲ್ಪ ಜನ ಅಂತಿದೆ. ಇಲ್ಲೊಂದು 5ರಿಂದ 10 ನಿಮಿಷ ಅಂತೂ ಹಾಗೇ ಆಗುತ್ತೆ. ಯಾಕಂದರೆ ಟಿಕೆಟ್ ತೊಗೊಂಡು ಬರೋರು, ಫ್ರೀ ಬರೋರು, 30 ರೂಪಾಯಿ ಟಿಕೆಟಲ್ಲಿ ಬರೋರು ಎಲ್ಲರೂ ಇಲ್ಲೇ ಬರೋದ್ರಿಂದ ಇಲ್ಲೊಂದು ಒಂದು 5 ನಿಮಿಷ ಸ್ಟ್ರಕ್ ಆಗೇ ಆಗುತ್ತೆ. ಸೊ ದೇವ್ರನ್ನ ನೋಡಿಕೊಂಡು ಪೂಜೆ ಮಾಡ್ಕೊಂಡು ಹೋಗೋರು ಕೂಡ ಹೋಗ್ತಾ ಇದ್ದಾರೆ. ಇನ್ನು ದೇವರ ಪಾದ ಇದು. ಇಲ್ಲೇ ಅರ್ಶಿನ ಕುಂಕುಮ ಹೂ ಇಡೋರು ಕೂಡ ಇಲ್ಲೇ ಇಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಈ ಟೈಮಲ್ಲಿ ಇಷ್ಟು ಫ್ರೀಯಾಗಿ ನಿಂತ್ಕೊಂಡು ನಾವು ಅದು ನಮಸ್ಕಾರ ಮಾಡೋಕ್ಕೂ ಟೈಮ್ ಆಗ್ತಿರಲಿಲ್ಲ. ಬಟ್ ಈ ಸಲ ಸ್ವಲ್ಪ ಖಾಲಿ ಖಾಲಿ ಇದೆ, ಹಾಗಾಗಿ ಆರಾಮಾಗಿ ದೇವ್ರನ್ನ ನೋಡ್ಕೊಂಡು ಹೋಗ್ಬೋದು. ಬಟ್ ಒಳಗಡೆ ಹೋದಾಗ ಬೇಗ ಹೋಗಿ ಅಂತ ತಳ್ಳದೇರೆ ಸಾಕು. ಏಕೆಂದರೆ ಅವರು ಜನ ಕಡಿಮೆ ಇರಲಿ ಜನ ಜಾಸ್ತಿ ಇರಲಿ ಯಾವಾಗಲೂ ಮುಂದೆ ಥರ ಇರ್ತಾರೆ. ಸೊ ಬೇಗ ಹೋಗಿ ಬೇಗ ಹೋಗಿ ಅಂತ. ಒಟ್ನಲ್ಲಿ ನನಗಂತೂ ತುಂಬ ಖುಷಿ ಆಯಿತು. ನೋಡಿ ಅಷ್ಟು ಜನ ಎಲ್ಲ ಹೊರಗಡೆನೂ. ಬರೀ 10 ನಿಮಿಷದಲ್ಲಿ ಪೂರ್ತಿ ರೌಂಡ್ ಬಂದು ದೇವ್ರ ದರ್ಶನ ಆಯಿತು. ದೇವ್ರ ದರ್ಶನ ಮಾಡಬೇಕಾದ್ರೂ ಏನು ಅಷ್ಟೊಂದು ಬೇಗ ಬನ್ನಿ ಅಂತ ಏನು ಹೇಳಲಿಲ್ಲ. ತುಂಬ ಚೆನ್ನಾಗಿ ದೇವ್ರನ್ನ ನೋಡಿದೆ. ದೇವರ ಅಲಂಕಾರ ಕೂಡ ತುಂಬ ಚೆನ್ನಾಗಿತ್ತು. ಇನ್ನು ದೇವ್ರನ್ನ ನೋಡ್ಕೊಂಡು ಬಂದಮೇಲೆ ಒಂದು 2 ನಿಮಿಷ ಕೂತ್ಕೋಬೇಕು ಅಂತೇಳಿ ಅಲ್ಲೇ ಕೂತ್ಕೊಂಡು ಅಲ್ಲಿಂದ ಹೊರಟೆ. ಇನ್ನು ಇಲ್ಲಿ ದೀಪ ಹಚ್ಚೋರು, ನಿಂಬೆಹಣ್ಣು ದೀಪ, ಒಂದು ಜಾಸ್ತಿ ಜನ ಏನಿರಲಿಲ್ಲ, ಒಂದಿಬ್ಬರು 3 ಜನ ಮಾತ್ರ ಹಚ್ಚಿದ್ರು. ನಾನು ಕೂಡ ಇಲ್ಲಿ ಬಂದು ಹಚ್ಚೋಣ ಅಂತ ಅನ್ಕೋತೀನಿ, ಬಟ್ ಮರ್ತೋಗುತ್ತೆ. ಜೊತೆಗೆ ನನಗೆ ಆಫೀಸ್ ವರ್ಕ್ ಇರೋದ್ರಿಂದ ಸೊ ಅಲ್ಲಿ ಫ್ರೀ ಆದಾಗ ನಾನು ಯಾವಾಗ ದೇವಸ್ಥಾನಕ್ಕೆ ಬರ್ತೀನಿ ಅನ್ನೋದೇ ಗೊತ್ತಿರಲ್ಲ. ಸೊ ಹಾಗಾಗಿ ಅದೆಲ್ಲ ಅಂದ್ಕೊಳ್ಳೋದಕ್ಕಾಗಲ್ಲ. ಸೊ ಫ್ರೀ ಆದ ಟೈಮಲ್ಲಿ ಅಂದರೆ ಸಂಡೇ ಬರೋಣ ಅಂದರೆ ಸಂಡೇ ತುಂಬ ರಶ್ ಇರುತ್ತೆ. ಸೊ ಆ ಥರ ರಶ್ಶಲ್ಲೆಲ್ಲ ನೂಕು ನುಗ್ಗಾಡ್ತಲ್ಲಿ ಬಂದು ಪೂಜೆ ಮಾಡಿದ್ರು ನನಗೆ ಬೇಜಾರು ಸಲ್ಲಲ್ಲ.
ಸೊ ಹಾಗಾಗಿ ನಾನು ಅನ್ಕೋತೀನಿ, ಬಟ್ ಬಂದಿದುವರೆಗೂ ದೀಪ ಹಚ್ಚೇ ಇಲ್ಲ. ಇನ್ನು ಇಲ್ಲೇ ಹೊರಗಡೆನೆ ತೀರ್ಥ ಪ್ರಸಾದ ಅಂದರೆ ಕುಂಕುಮ ಮತ್ತು ತೀರ್ಥ ಹೊರಗಡೆನೆ ಕೊಡೋದು. ಸೊ ಹಾಗಾಗಿ ಅಲ್ಲಿ ಇಸ್ಕೊಂಡು, ಸೊ ಪೂಜೆ ಯಾರು ಮಾಡಿರ್ತಾರೆ ಅವರು ಅರ್ಧ ಹೋಳ್ಕಾಯಿನ ಸೊ ಇಲ್ಲೊಂದು ಉಂಡಿ ಇರುತ್ತೆ, ಸೊ ತೆಂಗಿನಕಾಯಿ ಹಾಕೋ ಉಂಡಿ ಅಂತಲೇ, ಸೊ ಅಲ್ಲಿಗೆ ಹಾಕ್ತಾರೆ. ಅದನ್ನು ಎಲ್ಲರೂ ಪ್ರತಿದಿನ ಅಡುಗೆಗೆ ಬಳಸ್ಕೋತಾರೆ. ಆದರೆ ನನಗೆ ಗೊತ್ತಿರೋಂಗೆ ಪ್ರತಿ ಶುಕ್ರವಾರ ಬೆಳಗ್ಗೆ ತಿಂಡಿ ಕೂಡ ಮಾಡ್ತಾರೆ, ಮಧ್ಯಾಹ್ನ ಎಲ್ರಿಗೂ ಊಟ ಕೂಡ ಕೊಡ್ತಾರೆ. ನಾನು ತುಂಬ ದಿನ ಆಯಿತು ಇಲ್ಲೂ ಕೂಡ ಊಟ ಮಾಡಿ, ನಂಗೆ ಟೈಮೇ ಇರಲ್ವಲ್ಲ. ಒಂದು ಊಟ ಮುಗಿಸ್ಕೊಂಬರ್ತೀನಿ, ಇಲ್ಲಾಂದರೆ ಬೆಳಗಿನ ಜಾವ ಬರ್ತೀನಿ, ಇಲ್ಲಾಂದರೆ ಇನ್ನು ತುಂಬ ಸಂಜೆ ಟೈಮಲ್ಲಿ ಬರ್ತೀನಿ. ಸಂಜೆ ಟೈಮ್ ತುಂಬಾ ಕಡಿಮೆ, ಹೆಚ್ಚು ಬೆಳಗಿನ ಜಾವನೇ ಬಂದಿರೋದು. ಇತ್ತೀಚೆಗೆ ಮಧ್ಯಾಹ್ನ ಟೈಮ್ ಬರ್ತಾಯಿದ್ದೀನಿ. ನೋಡಿ, ಈ ಸಲ ಬಂದಿರೋದು ಒಳ್ಳೆಯದೇ ಆಯಿತು, ಜನ ಇಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ದರ್ಶನವೂ ಆಯಿತು. ಬೇಗ ಬೇಗ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದು ಆಯಿತು. ಈ ಥರ ಇದ್ರಂತೂ ತುಂಬಾ ಖುಷಿ, ಎಷ್ಟು ಸಲ ದೇವಸ್ಥಾನಕ್ಕೆ ಬೇಕಾದ್ರೂ ಹೋಗಬೇಕು ಅಂತ ಅನಿಸುತ್ತೆ. ಇನ್ನು ಮೇನ್ ದೇವ್ರು ಮುಗಿಸ್ಕೊಂಡು ಬರ್ಬೇಕಾದ್ರೆ ಅಲ್ಲಿ ಆಂಜನೇಯ ದೇವ್ರನ್ನ ನೋಡ್ತೀವಿ, ಸೊ ಅದು ಚೆನ್ನಾಗಾಯಿತು. ಇನ್ನು ಕೆಳಗಡೆ ಬರ್ತಿದ್ದಂಗೆ ಗಣೇಶ ಸಿಂಪಲ್ಲಾಗಿ ಅಲ್ಲೂ ಕೂಡ ಪೂಜೆಗಳನ್ನ ಮಾಡ್ತಾರೆ. ನೋಡಿ, ಈಗಲೂ ಜನ ಇಲ್ಲ, ಎಲ್ಲ ಖಾಲಿ ಖಾಲಿ ಹೊಡಿತಿದ್ದಾರೆ. ಒಂದು ಲೈನ್ ಮಾತ್ರ ಫುಲ್ ಇದೆ, ಇನ್ನೊಂದು ಲೈನ್ ಫುಲ್ ಖಾಲಿ ಇದೆ. ಮೋಸ್ಟ್ಲಿ ಎರಡು ಕಡೆ ಲೈನು ಬಿಟ್ಟಿಲ್ಲ ಅನಿಸುತ್ತೆ, ಬಿಟ್ಟಿದ್ರೆ ಇಷ್ಟು ಜನನೂ ಕೂಡ ಇರ್ತಿರ್ಲಿಲ್ಲ, ಫುಲ್ ಎಲ್ಲ ಮುಂದೆ ಬರ್ತಾಯಿದ್ರು. ಪರವಾಗಿಲ್ಲ, ಇವಾಗ ಬಂದವರೆಲ್ಲರೂ ಚೆನ್ನಾಗಿ ದೇವ್ರನ್ನ ದರ್ಶನ ಮಾಡ್ತಾಯಿದ್ದಾರೆ. ಇನ್ನೊಂದು ವಿಷಯ ಏನು ಅಂದರೆ, ತೀರಾ ಏಜ್ ಆದವ್ರಿಗೆ ಸೊ ಡೈರೆಕ್ಟಾಗೆ ಬಿಡ್ತಾ ಇದ್ದಾರೆ. ಸೊ ಅದು ಖುಷಿ ವಿಷಯ. ಮತ್ತು ಹ್ಯಾಂಡಿಕ್ಯಾಪ್ಟ್ಗೂ ಕೂಡ ಅಷ್ಟೇ, ಡೈರೆಕ್ಟಾಗೆ ದೇವ್ರ ದರ್ಶನಕ್ಕೆ ಬಿಡ್ತಾರೆ. ಹ್ಯಾಂಡಿಕ್ಯಾಪ್ಟ್ಗೆ ಅವರು ವೀಲ್ ಚೇರಲ್ಲಿ ಬಂದರೆ ಕೆಲವೊಂದು ಸಲ ಅಲ್ಲಿ ಯಾರಿರ್ತಾರೆ ಸೆಕ್ಯೂರಿಟಿ ಅವರೇ ಕರ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ಒಬ್ರಿಗೆ ಆಪ್ಷನಲ್ ಇರುತ್ತೆ ಅವ್ರ ಜೊತೆ ಹೋಗೋದಕ್ಕೆ. ಸೊ ಅದು ಒಂದು ಅಡ್ವಾಂಟೇಜ್ ಇದೆ. ಆ್ಯಕ್ಚುಲಿ ತುಂಬ ಒಳ್ಳೆಯ ಕೆಲಸ ಅದು. ಇನ್ನು ತುಂಬ ಏಜ್ ಆದವರು ಕೂಡ ಅವರು ಡೈರೆಕ್ಟಾಗಿ ಬಿಡ್ತಾರೆ ಕೆಲವೊಂದು ಸಲ, ತುಂಬ ರಶ್ ಇದ್ದಾಗ ಬಿಡೋದಿಲ್ಲ, ಬಟ್ ಅದು ಒಳ್ಳೆಯ ವಿಷಯನೇ. ಏಜ್ ಆದವ್ರಿಗೆ ಡೈರೆಕ್ಟಾಗಿ ಬಿಟ್ಟರೆ ಇನ್ನೂ ಒಳ್ಳೆಯದು. ಅವ್ರು ಕ್ಯೂ ಅಲ್ಲಿ ನಿಂತ್ಕೊಂಡು ಅದೆಲ್ಲ ಬಳಸ್ಕೊಂಡು ಬರೋಷ್ಟರಲ್ಲಿ ಸುಸ್ತಾಗ್ಬಿಟ್ಟಿರ್ತಾರೆ. ಅದಕ್ಕಿಂತ ಇದು ಒಳ್ಳೆಯ ಯೋಜನೆಯೇ ಹೌದು. ಇನ್ನು ಹೊರಗಡೆ ಬಂದರೆ ಬಿಸಿಲಿನೂ ಕಡಿಮೆ ಆಗಿರಲಿಲ್ಲ, ಕಾಲಂತೂ ಫುಲ್ಲು ಸುಡ್ತಾಯಿತ್ತು. ಇನ್ನು ಒಳಗಡೆ ಇದ್ದಾಗ ತಣ್ಣಗಿತ್ತು, ಆಚೆ ಬರ್ತಿದ್ದಂಗೆ ಫುಲ್ಲು ಬಿಸಿ ಸ್ಟಾರ್ಟ್ ಆಯಿತು. ಇನ್ನು ನಾನು ಬೇಗ ಹೊರಡೋಣ ಅಂಥೇಳಿ ಬೇಗ ಬಂದು ಹೆಲ್ಮೆಟ್ ಹಾಕ್ಕೊಂಡೆ. ಹೆಲ್ಮೆಟ್ ಹಾಕೋತಿದ್ದಂಗೆ ಫುಲ್ಲು ನನಗೆ ಸೆಕೆ ಸ್ಟಾರ್ಟ್ ಆಯಿತು. ಇನ್ನು ಕಡಲೆಪುರಿ ತೊಗೋಬೇಕಿತ್ತು. ನನ್ನ ಮಗಳಿಗೆ ಇಲ್ಲಿ ಕಡಲೆಪುರಿ ಮಿಕ್ಸರ್ ಅಂದರೆ ತುಂಬಾ ಇಷ್ಟ. ಸೊ ನನಗೂ ಕೂಡ ಹೌದು. ಯೂಶ್ವಲಿ ತೊಗೊಳ್ಳೋದು ಒಂದೇ ಅಂಗಡೀಲಿ. ಸೊ ತುಂಬ ಚೆನ್ನಾಗಿ ಕೊಡ್ತಾರೆ, ಫ್ರೆಶ್ಶಾಗಿ ಇರೋದನ್ನೇ ಕೊಡ್ತಾರೆ. ಸೊ ಇದುವರೆಗೂ ತೊಗೊಂಡಿರೋದ್ರಲ್ಲೇ ಯಾವುದು ಏನು ಮಿಸ್ ಆಗಿಲ್ಲ ಅಂಥೇಳಿ ಇನ್ನೇನೋ ತೊಗೊಂಡು ಹೊರಡೋಣ ಅಂಥೇಳಿ ಹೊರಟೆ. ಇದು ಅರ್ಧ ದಾರಿಲಿ ನಿಂತು ಮೈಸೂರನ್ನ ನೋಡೋದಾದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಕಡೆಯಿಂದ. ಇಲ್ಲಿ ತುಂಬ ಫಿಲಮ್ ಶೂಟಿಂಗ್ಗಳು ಈ ರೋಡಲ್ಲಿ ಚೆನ್ನಾಗಿ ನಡೆದಿದೆ. ತುಂಬ ಫಿಲಮ್ಸ್ಗಳನ್ನ ನಾವು ನೋಡಿದ್ದೀವಿ. ಅದು ಹಳೆ ಕಾಲದ ಫಿಲಮ್ ಆಗಿರ್ಬೋದು, ಹೊಸ ಫಿಲಮ್ಸ್ಗಳು ಶೂಟಿಂಗ್ಗಳು ಇಲ್ಲಿ ತುಂಬಾ ನಡೆದಿದೆ. ಇನ್ನು ಕೆಳಗಡೆ ಹೋಗ್ತಿದ್ದಂಗೆ ಬನ್ನಿ ಮರ, ಇದು ಕೂಡ ವಿಶೇಷವಾಗಿ ಪೂಜೆ ಮಾಡುವಂತಹ ಮರನೇ. ಅದರಲ್ಲೂ ದಸರಾ ಟೈಮಲ್ಲಿ ತುಂಬಾ ವಿಶೇಷವಾಗಿ ಪೂಜೆ ಮಾಡ್ತಾರೆ.
ನಾನು ಇಳಿದು ನಮಸ್ಕಾರ ಮಾಡಿಕೊಂಡು ಇಲ್ಲಿಂದ ಹೊರಟೆ. ಇನ್ನು ಆನ್ the way ಬರಬೇಕಾದ್ರೆ ಮೈಸೂರು ಪಾಕದು ಹೊಸ ಬ್ರ್ಯಾಂಚು, ಪಕ್ಕದಲ್ಲೇ ಮೈಸೂರು ಸಿಲ್ಕ್ ಫ್ಯಾಕ್ಟ್ರಿ ಇದೆ. ಅದರ ಪಕ್ಕದಲ್ಲಿ ಇನ್ನೂ ಒಂದು ದೊಡ್ಡ ಶೋರೂಮ್ ಇದೆ, ಅದು ಕೂಡ ಎಲ್ರಿಗೂ ತುಂಬಾ ಪ್ರಿಯವಾದದ್ದು. ಮೈಸೂರು ಸಿಲ್ಕ್ ಫ್ಯಾಕ್ಟ್ರಿಗಳಲ್ಲಿ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ ನಾನು ನೋಡಿರೋ ಮಟ್ಟಿಗೆ. ಇನ್ನು ರಾಮರಾಜಲ್ಲೂ ಕೂಡ ಕಾಸ್ಟ್ಲಿನೇ ಇದೆ, ಅಲ್ಲಿ ಯಾವಾಗಲೂ ಕಾಸ್ಟ್ಲಿನೇ, ಚೀಪೆಸ್ಟಲ್ಲೂ ಸಿಗುತ್ತೆ. ಚೆನ್ನಾಗಿರೋ ಕ್ಲಾತ್ಗಳು ರಾಮರಾಜಲ್ಲಿ ಚೆನ್ನಾಗಿ ಸಿಗುತ್ತೆ, ವೆರೈಟಿ ಇದೆಲ್ಲ ಚೆನ್ನಾಗಿ ಸಿಗುತ್ತೆ. ಇನ್ನು ಸಿಲ್ಕ್ ಫ್ಯಾಕ್ಟ್ರಿಲಂತೂ ನಾನು ನೋಡಿರೋ ಮಟ್ಟಿಗೆ ಇಲ್ಲಂತೂ ತುಂಬ ಕಾಸ್ಟ್ಲಿ, ಮತ್ತು ನಮಗೆ ಬೇಕಾಗಿದ್ದು ಕೂಡ ಅಷ್ಟು ಸಿಗಲ್ಲ. ಇನ್ನು ಮೈಸೂರು ಪಾಕು ತಿನ್ನೋ ಏನು ಮೂಡಿರಲಿಲ್ಲ, ಸೊ ಹಾಗಾಗಿ ಬೇಡ ಅಂತೇಳಿ ಬಂದೆ. ಇನ್ನು ಅಲ್ಲಿಂದ ಬರಬೇಕಾದ್ರೆ ಇದ್ರ ಮಾಲ್ ಆಫ್ ಮೈಸೂರು. ಮೈಸೂರಲ್ಲಿ costliest price, lunch time costliest ಅಂದರೆ ಇದೇ ಹೋಟೆಲ್ಲು ನಾನು ನೋಡಿರೋ ಮಟ್ಟಿಗೆ. 2-3 ಸಲ ಮಾತ್ರ ಹೋಗಿದ್ದೀನಿ, ಜಾಸ್ತಿ ಹೋಗಿಲ್ಲ. ಮಾಲ್ಗೂ ಅಷ್ಟೇ ಒಂದು 2-3 ಸಲ ಫಿಲಮ್ಗಳಿಗೆ ಹೋಗಿದ್ದೀನಿ, ಒಂದು 2-3 ಸಲ ಓಡಾಡ್ಕೊಂಬರೋಕ್ಕೆ ಹೋಗಿದ್ದೀನಿ, ಇನ್ನು ಯಾವುದಕ್ಕೂ ಇಲ್ಲ. ಇನ್ನು ಅಲ್ಲಿಂದ ಬರಬೇಕಾದ್ರೆ ಇದು ಮಾರ್ಕೆಟು ಎಕ್ಸಿಬಿಷನ್ ಬ್ಯಾಕ್ ಸೈಡ್ ಇರುವಂಥದ್ದು. ಸೊ ಇದು ಮಧ್ಯದಲ್ಲಿ ಏನೂ ಇರಲಿಲ್ಲ, ಇವಾಗೆಲ್ಲ ಪೂರ್ತಿ ಡಿವೈಡರ್ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಟೈಮ್ ಬಂದಿದ್ದರೆ ಒಳ್ಳೆ ತರಕಾರಿ, ಹೂವು, ಹಣ್ಣುಗಳು ಎಲ್ಲ ಸಿಗೋದು. ಇವಾಗಲೂ ಇದೆ, ಬಟ್ ಅಷ್ಟು ಏನಿಲ್ಲ. ತರಕಾರಿ ಎಲ್ಲ ತುಂಬ ಕಡೆ ಖಾಲಿಯಾಗಿದೆ. ಸೊ ಬೆಳಗ್ಗೆ ಟೈಮ್ ಬಂದಾಗ ನಾನು ತುಂಬ ಸಲ ಇಲ್ಲಿಂದನೇ ತರಕಾರಿ ತೊಗೊಂಡೋಗಿರೋದು. ಫ್ರೆಶ್ ಆಗಿರುತ್ತೆ, ಕಡಿಮೆ ರೇಟಲ್ಲಿ ಕೂಡ ಚೆನ್ನಾಗಿ ಸಿಗುತ್ತೆ. ಈಗಲೂ ಹೂವಿದೆ, ಕೆಲವೊಂದು ತರಕಾರಿಗಳಿದೆ, ಕೆಲವೊಂದು ಸೊಪ್ಪುಗಳಿದೆ, ನಿಂಬೆಹಣ್ಣು, ಸೌತೆಕಾಯಿ ಎಲ್ಲ ಇದೆ. ನಾನೇನು ತೊಗೊಳ್ಳಿಲ್ಲ, ಎಲ್ಲ ನಮ್ಮ ಮಾರ್ಕೆಟಲ್ಲೇ ಸಿಗ್ತಾಯಿದೆ. ಅದು ಅಲ್ಲದೆ ತರಕಾರಿ ರೇಟ್ ಇವಾಗ ಸ್ವಲ್ಪ ಕಡಿಮೆ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಈರುಳ್ಳಿ ಬೆಳ್ಳುಳ್ಳಿಯಿಂದನೂ ತುಂಬ ಕಡಿಮೆ ಇದೆ. ಇನ್ನು ಅಲ್ಲಿಂದ ಹೊರಟು ಮುಂದೆ ಬಂದೆ. ಇಲ್ಲಂತೂ ತುಂಬ ಒಂದು ನನಗೆ ಗೊತ್ತಿರೋಂಗೆ ಒಂದು 2 ತಿಂಗಳಾಯಿತು ಈ ರೋಡ್ ಬ್ಲಾಕ್ ಮಾಡಿದ್ದಾರೆ. ಇನ್ನು ಇಲ್ಲಿಂದ ಬಳಸ್ಕೊಂಡು ಹೋಗಬೇಕು, ಅದೊಂದು ಬೇಜಾರು. ಇನ್ನು ಯಾವಾಗ ಇದನ್ನು ರೋಡ್ ಸರಿ ಮಾಡ್ತಾರೋ ಗೊತ್ತಿಲ್ಲ. ಬಂದಾಗೆಲ್ಲ ಈ ರೋಡಲ್ಲೇ ಓಡಾಡ್ತಾ ಅಭ್ಯಾಸ, ಇವಾಗ ಈ ರೋಡಲ್ಲೇ ಬಳಸ್ಕೊಂಡು ಹೋಗಬೇಕು. ಇದು ತುಂಬ ಚಿಕ್ಕದು, ಇನ್ನೇನು ಮಾಡೋದು ಅಂತ ಬಳಸ್ಕೊಂಡು ಮನೆಗೆ ಬಂದೆ. ಇನ್ನು ಮನೆಯಲ್ಲಿ ಇನ್ನು ಇದು ಮಿಲ್ ಮಾಡಿಸ್ಬೇಕಿತ್ತು. ಅಕ್ಕಿ ಎಲ್ಲ ಚೆನ್ನಾಗಿ ಒಣಗಿಸಿ ಎಲ್ಲ ಕೇರಿ ರೆಡಿ ಮಾಡಿಟ್ಟಿದ್ರು. ಈಗ ಬೇಸಿಗೆ ಆದ್ದರಿಂದ ತುಂಬ ಜನ ಖಾರದ ಪುಡಿನ ಮಿಲ್ ಮಾಡಿಸ್ಕೊಂಡು ಇಟ್ಕೋತಾರೆ. ಜೊತೆಗೆ ಹಪ್ಳ ಸಂಡಿಗೆ ಜಾಸ್ತಿ ಈ ಟೈಮಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೋತಾರೆ. ಸೊ ಅದಕ್ಕೆ ಬೇಕಾಗಿರುವಂತಹ ಹಿಟ್ಟುಗಳನ್ನೆಲ್ಲ ಬೀಸ್ಕೊಳ್ಳೋದಕ್ಕೆ ಸ್ವಲ್ಪ ಜಾಸ್ತಿ ರಶ್ ಇರುತ್ತೆ. ನೋಡಿ, ಖಾರದ ಪುಡಿ ಯಾರೋ ಆಲ್ರೆಡಿ ಎಲ್ಲ ನೀಟಾಗಿ ಮಿಲ್ ಮಾಡಿಸಿ ಎಲ್ಲ ಹಾರಾಕಿಟ್ಟಿದ್ದಾರೆ. ಸೊ ಈ ಟೈಮಲ್ಲಿ ಹೋಗೋದಕ್ಕೆ ಮಿಲ್ಲಿಗೆ ತುಂಬ ಬೇಜಾರು, ಯಾಕೆಂದರೆ ಖಾರದ ಪುಡಿದು ಸ್ಮೆಲ್ಲು ಘಾಟಿರುತ್ತೆ, ಆಗೋದೇ ಇಲ್ಲ.
ಸೊ ಹಾಗಾಗಿ ನಾನು ಒಳಗಡೆ ಏನಿದೆ ನಮ್ಮ ಒಂದು ಹಕ್ಕಿದು ಇಟ್ಬಿಟ್ಟು ನಾನು ಆ ಹೊರಗಡೆ ಬಂದ್ಬಿಟ್ಟೆ. ನೋಡಿ, ಸುಮಾರು ಜನ ಇಟ್ಟಿದ್ದಾರೆ. ಸೊ ಇವರು ಪುಡಿಗಳೆಲ್ಲ ಇನ್ನೊಬ್ಬರು ಕೂಡ ಬಂದು ಮಾಡಿಸ್ಕೊಂಡ್ರು. ಚೆನ್ನಾಗಿತ್ತು ಪುಡಿಗಳು, ಗಮ್ಮಂತ ಸ್ಮೆಲ್ಲಂತೂ ಸಖತ್ತಾಗಿತ್ತು. ಇನ್ನು ಅಲ್ಲಿಂದ ಬಂದೆ. ಸೊ ದೀಪ ಹಚ್ಬೇಕಿತ್ತು ಅಂತೇಳಿ ಈವ್ನಿಂಗು ತುಪ್ಪದ ದೀಪ ಮತ್ತು ಮಾಮೂಲಿ ದೀಪ, ಎಣ್ಣೆ ದೀಪ ಎರಡನ್ನೂ ಹಚ್ಚಿದೆ. ಸಿಂಪಲ್ಲಾಗಿ ಇವತ್ತು ಈವ್ನಿಂಗ್ ಪೂಜೆನೂ ಕೂಡ ಆಯಿತು. ಇನ್ನು ಪೂಜೆ ಎಲ್ಲ ಆದಮೇಲೆ ಇನ್ನು ನೈಟು ಊಟಕ್ಕೆ ಅಂತೇಳಿ ಮನೇಲಿ ಆಲ್ರೆಡಿ ರೆಡಿ ಮಾಡಿದ್ರು. ಬೇಳೆ ಸಾರು, ಅದಕ್ಕೆ ಬಿಸಿ ಬಿಸಿ ಅನ್ನ ಮಾಡಿ ಇಟ್ಟಿರ್ತಾ ಇದ್ದೀನಿ. ಇನ್ನು ಅದ್ರ ಜೊತೆಗೆ ನಾನು ಮಾರ್ಕೆಟಿಂದ ಬರ್ಬೇಕಾದ್ರೆ ದ್ರಾಕ್ಷಿ ತಂದಿದ್ದೆ. ನನ್ನ ಮಗಳೆಲ್ಲ ನೀಟಾಗಿ ಬಿಡಿಸಿ ತೊಳೆದು ಕೊಟ್ಲು. ತಿಂತಾ ಕೂತಿದ್ದೆ. ಸೀಸನ್ ಟೈಮ್ ಆದ್ದರಿಂದ ಸಣ್ಣ ಸಣ್ಣ ದ್ರಾಕ್ಷಿಗಳು ಸ್ವೀಟಾಗಿರುತ್ತೆ, ಚೆನ್ನಾಗಿರುತ್ತೆ. ತರಬೇಕಾದ್ರೆ ನೋಡ್ಕೊಂತಂದರೆ ಸಖತ್ತಾಗಿರುತ್ತೆ. ಇನ್ನು ಊಟ ಮಾಡಿ ಇನ್ನು ನಾನುವೇ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಇನ್ನು ನೈಟು ನಮ್ಮ ಅಣ್ಣನ ಮಗಳು ಅವಳು ಎಕ್ಸಾಮ್ ಇದೆ ಅಂತೇಳಿ ಹೊರಟಿದ್ಲು ಕಾರ್ಕಳಗೆ. ಸರಿ ಅಂತೇಳಿ ಅವಳನ್ನ ಡ್ರಾಪ್ ಮಾಡೋಣ ಅಂತೇಳಿ ನೈಟ್ ಬಸ್ ಸ್ಟಾಪಿಗೆ ಬಂದೆ. ಸೊ ಬಸ್ಗಳು ಕೂಡ ಚೆನ್ನಾಗಿದೆ, ಕೆಲವು ಲೋಕಲ್ ಬಸ್ಗಳಿದೆ, KSRTC ಇದೆ. ಸೊ ಕೆಲವೊಂದು ಇನ್ಫಾರ್ಮೇಷನ್ ನನಗೆ ಗೊತ್ತಿರಲಿಲ್ಲ, ಅವಳಿಂದ ತಿಳ್ಕೊಂಡಿದ್ದಾಯಿತು. ಸೊ ಯಾವ ಥರ ಜರ್ನಿ ಮಾಡಿದ್ರೆ ಒಳ್ಳೆಯದು, ಯಾವ ಬಸ್ಗಳು ಚೆನ್ನಾಗಿರುತ್ತೆ ಅಂಥೇಳಿ. ನೋಡಿ, ದುರ್ಗಾಂಬ ಇದು ಪ್ರೈವೇಟ್ ಬಸ್ಸು. ಒಳಗಡೆ ಕಂಡೀಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಲಾಂಗ್ ರೂಟ್ ಅಲ್ವಾ, ಸೊ 7-8 ಅವರ್ಸ್ ಜರ್ನಿ. ಸೊ ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು. ಸೊ ಇದೆಲ್ಲ ಮಾಹಿತಿಗಳು ಗೊತ್ತಿರಲಿಲ್ಲ. ಇನ್ನು ಅವಳನ್ನ ಡ್ರಾಪ್ ಮಾಡಿ ಇನ್ನು ನಾನು ಮನೆಗೆ ಬಂದು ಮಲ್ಕೊಂಡೆ.